ಏನು ನೀನು ಎಂತ ಮಾತುಗಳನ್ನಾಡ್ತಿದ್ದೀಯೋ? ನನ್ನ ತಂದೆ ಮಗಳಿಗಾದ ಅನ್ಯಾಯವನ್ನ ಕಂಡು ಇತ್ತ ಬದುಕಲಿಕ್ಕೂ ಆಗದೆ ಸಾಯ್ಲಿಕ್ಕೂ ಆಗದೆ ಮಗಳನ್ನ ಮಗು ತರ ಜೋಪಾನ ಮಾಡಿದ್ದಾರೋ, ಮಗು ತರ ಜೋಪಾನ ಮಾಡಿದ್ದಾರೆ. ಹಗಲು ರಾತ್ರಿ ಎನ್ನದೆ ತಾಯಿ ಮುಂದೆ ಹೇಳಿಕೊಳ್ಬೇಕಾದ ಸ್ಥಿತಿಯನ್ನ ನನ್ನ ತಂದೆ ಮುಂದೆ ಹೇಳಬೇಕಾದ ಸ್ಥಿತಿ ನನಗೆ ಬಂತು, ನನಗೆ ಬಂತು. ಮಗಳಿಗಾದ ಅನ್ಯಾಯವನ್ನ ಕಂಡು ಬದುಕಬಾರ್ದು ಅನ್ನೋ ಈ ಜೀವ ಮಗಳಿಗೋಸ್ಕರ ಕುಳಿ ಬಿದ್ದ ಈ ಕಣ್ಣುಗಳಿಂದ ಮಗಳನ್ನ ಜೋಪಾನ ಮಾಡ್ತಾ ನನ್ನ ಸೇವೆ ಮಾಡ್ತಿದ್ದಾರೋ, ನನ್ನ ಸೇವೆ ಮಾಡ್ತಾ ಇದ್ದಾರೆ. ಯಾಕೆ ಅವರಿಗೆ ಸಾಯಕ್ಕೆ ಗೊತ್ತಿಲ್ಲ ಅಂತ ತಿಳಿದುಕೊಂಡಿದ್ಯಾ? ನೀನು ಸಾಯೋನಾಗಿದ್ರೆ ಏನಂದೆ ನೀನು? ಅಪ್ಪ, ನೀನು ನನ್ನನ್ನ ಕ್ಷಮಿಸಿದ್ರೆ ನಾನು ಇರ್ತೀನಿ, ಇಲ್ದಿದ್ರೆ ಅಮ್ಮನ ಹತ್ರ ಹೊರಟು ಹೋಗ್ತೀನಿ ಅಂತ ಹೇಳಿದ್ಯಾ? ಹಾಗಿದ್ರೆ ನನ್ನನ್ನು ಯಾಕೋ ಕರ್ಕೊಂಡು ಬಂದೆ? ನನ್ನ ಕಿರಿಚಾಟ ಕೇಳುತ್ತಾ ಅಲ್ಲೇ ಬಿಟ್ಬಿಡ್ಬೇಕಾಗಿತ್ತು. ಯಾಕೋ ಕರ್ಕೊಂಡು ಬಂದೆ?
ತಂಗಿ, ಸಾಕಮ್ಮ ಸಾಕು. ನಿನಗಿರುವ ಬುದ್ಧಿ ನನಗಿದ್ರೆ ಹೀಗೆಲ್ಲ ಮಾತಾಡ್ತಾ ಇರ್ಲಿಲ್ಲ. ಇಬ್ಬರ ಕಣ್ಣಿನ ರೆಪ್ಪೆಯಾಗಿ ಇದೇ ಮನೆಯಲ್ಲಿ ಉಪ್ಪಿನ ಗಂಜಿ ಕುಡಿದ್ರು ತಪ್ಪು ಮಾಡಿದ್ರೆ ಎಲ್ಲರೂ ಒಪ್ಪುವಂತೆ ಇದೇ ಮನೇಲಿ ಇರ್ತೀನಿ. ನನ್ನ ಅಮ್ಮನ ಆಣೆಗೂ ಸತ್ಯ, ನನ್ನ ಅಮ್ಮನ ಆಣೆಗೂ ಸತ್ಯ ಕಣೆ. ಅಪ್ಪ, ಒಂದೇ ಒಂದು ಸಾರಿ ನನ್ನ ಒಪ್ಪಿ ಅಪ್ಪಿ ಮಗನೇ ಮಗನೇ ಅಂತ ಕರೆಯಲ್ವಾ ಅಪ್ಪ, ಕರೆಯಲ್ವಾ?
ಕುಡಿಯೋದು ಕುಡಿಸೋದು ಎಲ್ಲ ಅವನ ಕೆಲಸ ಅಂದಾಗ ಇದೆಲ್ಲ ಬೊಂಬೆ ಆಟ ಅಪ್ಪ, ಬೊಂಬೆ ಆಟ. ಒಂದು ವೇಳೆ ನಾನೇನಾದ್ರೂ ಸತ್ತೋದೆ ಅಂತ ಇಟ್ಕೋ, ಆ ನಿನ್ ತಂಗಿನ ಸೀಸೋ ಜವಾಬ್ದಾರಿ ನಿಂದು ಮಗ, ನಿಂದು.
ಅಪ್ಪ, ಅಪ್ಪ.
ನಿನ್ನ ಕಂಗಳ ಬಿಸಿಯ ಹನಿಗಳು ನೂರು ಕತೆಯ ಹೇಳಿವೆ, ನಿನ್ನ ಹೊನ್ನ ನುಡಿಯ ಕೇಳಿ ನೂರು ನೆನಪು ಮೂಡಿವೆ.
ಏನು ಇದು? ಏನಾಗಿದೆ ನಿನಗೆ? ಏನು ಇದು? ಯಾರು ಇದು ಮೈಯೆಲ್ಲ ಬರೀ? ನಾನು ಮಾಡಿದ ತಪ್ಪಿಗೆ ಇಷ್ಟಾದ್ರೂ ಶಿಕ್ಷೆ ಸಿಕ್ಕಿದ್ರೆ ಹೇಗಪ್ಪ?
ಅಣ್ಣ, ಯಾರು ಹೇಳು, ಯಾರು ನಿನ್ನನ್ನು ಹೊಡೆದವರು? ಏನಾಯ್ತು?
ಪೊಲೀಸರು ಬಾಯಿ ಬಿಡದಂಗ ಅವರನ್ನ ಹೊಡೆದು ಹೊಡೆದು ಈ ರೀತಿಯಾಗಿ ಮಾಡಿದ್ದಾರೆ. ಕಂಪ್ಲೇಂಟ್ ವಾಪಸ್ ತಗೊಳ್ಳಿಕ್ಕೆ ಅಮಿತ್ ಹೋದ್ರು ಬಿಡದೆ ಆ ಪನ್ನಾಗ ಫೋನ್ ಮಾಡಿದ ಮೇಲೆ ಇವನನ್ನ ಬಿಟ್ಟು ಕಳಿಸಿದ್ದಾರೆ. ಹಾ, ಇದಿಷ್ಟು ಕತೆ. ಆದರೆ ಕಾಂಚನಳ ವಿಷಯದಲ್ಲಿ ಇಷ್ಟೆಲ್ಲ ನಡೆದಕ್ಕೆ ಕಾರಣನೇ ಬೇರೆ ಇದೆ.
ಏನಪ್ಪ, ಯಾರು ಯಾರು ನನ್ನ ಮಗಳ ಭವಿಷ್ಯಕ್ಕೆ ಹಾಳು ಮಾಡಿದವರು ಹೇಳೋ? ನೀನೇನು ಬೇರೆಯವನೇನಾ ಹೇಳೋ?
ಹಾ ನೋಡಿ ಅಜ್ಜಯ್ಯ, ಅದೆಲ್ಲ ಈಗ ಬೇಡ. ಹಾ, ಅದನ್ನ ನಾನು ಹಾಗೂ ಚಂದ್ರ ನೋಡ್ಕೊಳ್ತೀವಿ.
ಕೀರ್ತಿ, ಚಂದ್ರನ ಮಾತ್ರ ನನ್ನ ಅಣ್ಣ ಅಂತ ತಿಳಿದಿಲ್ಲ, ನಿನ್ನನ್ನು ನನ್ನ ಒಡ ಹುಟ್ಟಿದ ಅಣ್ಣ ಅಂತ ಭಾವಿಸಿದ್ದೀನಿ. ಈಗ ಸತ್ಯ ಅಂತ ಹೇಳ್ತಾ ಇದ್ರೆ ನನ್ನ ಮೇಲೆ ಆಣೆ ಆಗಿದೆ ನಿನಗೆ.
ನನ್ನ ತಾಯಿಗಾದ ಅನ್ಯಾಯನೇ ಈ ರೀತಿ ನಡೀತಾ ಇದೆ ಅಂದಮೇಲೆ ಅವರಿಗೆ ಸುಮ್ಮನೆ ಬಿಡಬಾರ್ದು. ನೋಡಮ್ಮ, ನನಗಾದ ಅನ್ಯಾಯವನ್ನು ಯಾವತ್ತು ತೀರ್ಸ್ಕೊಳ್ತೀನೋ ಅದೇ ಅದೇ ದಿವಸ ಹೇಳ್ತೀನಿ. ಹಾ, ನನ್ನ ಜೊತೆ ಚಂದ್ರ ಒಬ್ಬ ಇದ್ರೆ ಸಾಕು.
ನೋಡು, ನಿನ್ನ ಪ್ರತೀಕಾರವನ್ನ ಆನಂತರ ತೀರಿಸಿಕೊಳ್ಳುವಂತೆ. ಸತ್ಯ ಏನಂತ ಹೇಳ್ದೆ ಇದ್ರೆ ನಿನ್ನ ತಾಯಿ ಮೇಲೆ ಆಣೆ ಆಗಿದೆ. ನೀನೇನಾದ್ರೂ ಸತ್ಯ ಹೇಳ್ದೆ ಇದ್ರೆ ಇವತ್ತಲ್ಲ ನಾಳೆ ನಾನು ಸಾಯ್ದೆ ಇರೋದಿಲ್ಲ. ಸತ್ಯ ಹೇಳು, ಸತ್ಯ ಹೇಳ್ದೆ ಇದ್ರೆ ನಿನ್ನ ಮೇಲೆ ಆಣೆ ಆಣೆ ಆಗಿದೆ. ಹೇಳು.
ಆದ್ರೆ ಈಗಲೇ ಯಾವುದು ನಿರ್ಧಾರ ತಗೊಳ್ಬಾರ್ದು. ಅವನು ಮತ್ಯಾರು ಅಲ್ಲ, ನನ್ನ ತಾಯಿಯ ಬಾಳಿನಲ್ಲಿ ಮೃಗವಾಗಿ ಮೆರೆದ ಆ ನರಸಿಂಹಾಚಾರ್ಯ ಮಗ ಪನ್ನಗಾಚಾರ್ಯ.
ನಾನ್ ಬಿಡಲ್ಲ. ನನ್ನ ತಂಗಿ ಜೀವನದಲ್ಲಿ ಕಳಂಕದಲ್ಲಿ ಅವನ ರಕ್ತ ಬಿಸಿ ರಕ್ತ ನನಗೆ ಬೇಕು. ಈಗ ಅವನ ಮನೆಗೆ ಹೋಗಿ ರಣರಂಗ ಮಾಡ್ತೀನಿ.
ಆ ಸೂರ್ಯನ ಬದುಕಿರಬಾರ್ದು.
ಅಣ್ಣ, ನಿಲ್ಲಣ್ಣ, ಸಮಾಧಾನದಿರು. ನೋಡು, ನಮಗೆ ಆಗದವರು ಕೀರ್ತಿ ನಮಗೆ ಬೇಕಾದ ವ್ಯಕ್ತಿ ಅಂತ ತಿಳಿದು ಅವನ ಮುಂದೆ ಇಲ್ಲ ಸಲದನ್ನು ಹೇಳಿ ಸುಳ್ಳು ಯಾಕೆ ಹೇಳಿರ್ಬಾರ್ದು? ಕೀರ್ತಿ, ಈ ವಿಚಾರ ನಿನಗೆ ಹೇಗೆ ಗೊತ್ತಾಯ್ತು?
ನೋಡಮ್ಮ, ನಾನಿನ್ನ ಅನ್ನ ತಿಂದವನು. ನಾನು ನಿನ್ನ ಜೊತೆ ಸುಳ್ಳು ಹೇಳ್ತಾ ಇಲ್ಲ. ಇದೇ ಕಿವಿಯಾರ ಕೇಳಿ ಕಣ್ಣಲ್ಲಿ ನೋಡಿದಂತಹ ಕಥೆಯನ್ನ ಹೇಳ್ತಾ ಇದ್ದೇನೆ. ಇವತ್ತು ಬೆಳಿಗ್ಗೆ ಆ ಪನ್ನಗಾಚಾರ್ಯ ಹೋಗುವುದನ್ನ ನೋಡಿ ಅವನ ಹಿಂದೆ ಹೋದೆ. ಆದ್ರೆ ಅಲ್ಲಿ ಆ ದನಗಳ ರಾಕೇಶ್ನು ಇದ್ದಿದ್ದ. ಇಬ್ಬರೊಳಗೆ ನೀನು ತಪ್ಪಿಸಿಕೊಂಡು ಬಂದ ವಿಷಯವನ್ನ ಆ ಪನ್ನಗಾಚಾರ್ಯ ಸಿಟ್ಟಿನಿಂದ ಕೋಪಿನಿಂದ ಏನೇನೋ ಮಾತಾಡ್ತಾ ಇದ್ದ. ಇಬ್ಬರಲ್ಲಿ ವಾಗ್ವಾದ ನಡೀತು. ಆನಂತರ ಆ ರಾಕೇಶ್ ಏನಂದ ಗೊತ್ತಾ? ಆ ಚಂದ್ರುವಿನ ತಂಗಿ ಅವಳಂತ ನನಗೆ ಗೊತ್ತಿಲ್ಲ ಅಂತ ಹೇಳ್ದ. ಆದರೂ ಅದರ ಬಗ್ಗೆ ಸಮಾಧಾನ ಮಾಡಿ ಕೊನೆಗೆ ಆ ಪನ್ನಗ ರಾಕೇಶನಿಗೆ ಹಣವನ್ನ ಕೊಟ್ಟು, ನೀನು ಇಲ್ಲಿದ್ರೆ ನನಗೂ ಹಾಗೂ ನಿನಗೆ ಅಪಾಯ ತಪ್ಪಿದಲ್ಲ, ಬೇರೆ ಕಡೆ ಎಲ್ಲಾದ್ರೂ ದೂರ ಹೋಗ್ಬಿಡು ಅಂತ ಹೇಳಿ ಅವನ ಕೈಯಲ್ಲಿ ಹಣ ಕೊಟ್ಟು ಕಳಿಸ್ದ. ಅಷ್ಟೇ ಅಲ್ಲ, ಹೋಗುವಾಗ ಧರ್ಮ ಕೀರ್ತಿಯನ್ನ ಮುಗಿಸ್ಬಿಡು ಹೋಗು ಅಂತ ಹೇಳ್ದ.
ಏನ್ರಿ?
ಕೀರ್ತಿ, ಏನಪ್ಪಾ ಇದೆಲ್ಲ? ಆವತ್ತು ನೀನು ನನ್ನ ಜೊತೆ ಬಂದಿದ್ದಕ್ಕೆ ಅವನು ಈ ರೀತಿ ಕತ್ತಿ ಮಸಿತಾ ಇದ್ದಾನ? ನೇರವಾಗಿ ನನ್ನ ಜೊತೆನೆ ಬಂದು ಹೇಳಿ, ನನ್ನ ತಮ್ಮನಿಂದ ನಿನ್ನ ಮಗಳನ್ನ ದೂರ ಇಡು ಅಂತ ಒಂದೇ ಒಂದು ಮಾತು ಹೇಳಿದ್ರೆ ಇಂಥ ಅನಾಹುತ ಆಗ್ತಾ ಇತ್ತ? ನೋಡಿದ್ದೆ ಮಗಳೇ, ನೀನು ಮಾಡಿದ ತಪ್ಪಿನಿಂದ ಏನೇನು ಆಗ್ತಾ ಇದೆ ಅಂತ.
ಇಲ್ಲಪ್ಪ, ಮಾಡಿದ ತಪ್ಪಿಗೆ ತೆಪ್ಪಗೆ ಕೂತ್ರೆ ನಾನು ಹುಟ್ಟಿದ ದಂಡ. ಈಗಲೇ ಅವನ ಮನೆಗೆ ಹೋಗಿ ನಾನೆಲ್ಲ ಆಗ್ಲಿ, ಆ ಸೂರ್ಯನ ಬದುಕಿರಬಾರ್ದು. ಕೀರ್ತಿ ಬದುಕುದ ಆಮೇಲೆ. ಈಗ ನನ್ನ ತಂಗಿ ಮೈ ಮುಟ್ಟದ ಅವನಾಗ್ಲಿ, ಆ ಸೂರ್ಯನ ಪನ್ನಗ ಆಚರಣೆ ಆಗ್ಲಿ, ಇವತ್ತು ಮಾತ್ರ ಯಾರಿಂದಲೂ ತಪ್ಪಿಸಲು ಸಾಧ್ಯವಿಲ್ಲ. ಹೊರಡ್ತೀನಿ, ಹೊರಡ್ತೀನಿ.
ಒಂದೇ ಒಂದು ನಿಮಿಷ, ಸುಮ್ಮನೆ ಅದ್ರ ಬಗ್ಗೆ ಯಾಕೆ ಟೆನ್ಷನ್ ಮಾಡ್ಕೊತೀಯ? ಆ ರಾಕೇಶ್ ನಿನ್ನ ತಂಗಿ ಕಾಂಚನ ಅಂತ ಗೊತ್ತಾದ್ಮೇಲೆ ಬಹಳ ಪಶ್ಚಾತ್ತಾಪ ಪಟ್ಟ, ಆತ್ಮಹತ್ಯೆ ಮಾಡ್ಕೊಳ್ಳಿಕ್ಕೂ ಯೋಚನೆ ಮಾಡ್ದ. ಅವನು ಅಕ್ರಮವಾಗಿ ಗಳಿಸಿದಂತ ಹಣವನ್ನೆಲ್ಲ ಯಾವುದಾದ್ರೂ ಅನಾಥಾಶ್ರಮಕ್ಕೆ, ಗೋಶಾಲೆಗೆ ಕೊಟ್ಟು ತಾನು ಇಲ್ಲಿಂದ ಬಹು ದೂರ ಹೋಗ್ಬೇಕಂತ ಹೇಳಿ ವಿಚಾರ ಮಾಡ್ದ. ನನಗೆ ಎಲ್ಲಿ ಹೋದ್ರೂ ನರಕ ತಪ್ಪಿತಲ್ಲ ಅಂತ ಹೇಳಿ ಗೋಳಾಡ್ದ, ಗೋಳಾಟ ಗೋಳಾಟ ಮಾಡಿ ಹೋಗ್ಬಿಟ್ಟ, ಕಣ್ಣೀರ್ ಹಾಕ್ತಾ ಹೋಗ್ಬಿಟ್ಟ. ಅದನ್ನ ನೋಡಿ ನಾನು ವಾಪಸ್ ಬಂದೆ ಕಣೋ. ಈಗ ಹೇಳು, ಈಗ ಹೇಳು.
ಹೇಳೋದಿಷ್ಟೇ, ಮಾಡಿದ ಕರ್ಮ ನಿರ್ಮೂಲನೆ ಮಾಡು.
ಬೇಡಣ್ಣ, ಬೇಡ. ಅಮಿತ್ ನನ್ನ ಕೈ ಹಿಡಿಬೇಕಾದವನು, ಅವನು ನನ್ನ ಕೈ ಬಿಡೋದಿಲ್ಲ. ನಾಳೆ ನಾನು ಆ ಮನೆಗೆ ಸೊಸೆಯಾಗಿ ಹೋಗ್ಬೇಕಾದವನು. ದಯವಿಟ್ಟು ಈ ವಿಚಾರವನ್ನ ಇಲ್ಲಿಗೆ ಬಿಟ್ಬಿಡಿ.
ಹೇ ಮಗಳೇ, ನಿನಗೇನು ಹುಚ್ಚ? ಮೂಲ ಸ್ಥಾನಕ್ಕೆ ಅನಿವಾರ್ಯವಾಗಿ ಅಂತ ಮನೆಗೆ ಹೋಗ್ತೀಯ ಅಂತ ಹೇಳ್ತೀಯಲ್ಲ, ನಿನ್ಗೇನು ಹುಚ್ಚ? ಕನಸಿನಲ್ಲೂ ಆ ರೀತಿ.